ಹಾಯ್ ಎಲ್ಲರಿಗೂ, Anika Kitchen ಬ್ಲಾಗಿಗೆ ಸುಸ್ವಾಗತ. ಇಂದಿನ ಈ ಬ್ಲಾಗಲ್ಲಿ ಒಬ್ಬಟ್ಟು ಮಾಡೋದು ಯಾವ ರೀತಿ ಅಂತ ಅಂದ್ಬಿಟ್ಟು ನೋಡೋಣ. ಈ ಒಬ್ಬಟ್ಟಲ್ಲಿ ನಾನು ಯಾವುದೇ ರೀತಿಯ ಕಲರನ್ನು ಹಾಕಿಲ್ಲ. ಕಲರ್ ಅಂದರೆ ಅರಿಶಿನ ಪುಡಿ ಹಾಕಿಲ್ಲ. ಪ್ಲೇನಾಗಿ ಯಾವ ರೀತಿ ಸಾಮಾನ್ಯವಾಗಿ ಯಾವ ರೀತಿ ಪಟ್ಟಂತ ಮಾಡ್ಕೋಬೋದು ಆ ರೀತಿ ನಾನು ಈ ಒಬ್ಬಟ್ಟು ರೆಸಿಪಿನ ಮಾಡ್ತಾಯಿದ್ದೀನಿ. ಬನ್ನಿ ನೋಡೋಣ, ಟೈಮ್ ವೇಸ್ಟ್ ಮಾಡೋದು ಬೇಡ. ಮೊದಲಿಗೆ ನಾವು ಒಂದು ಬೌಲಷ್ಟು ಮೈದಾ ಹಿಟ್ಟನ್ನ ತಗೊಂಡು ನೀಟಾಗಿ ಅದನ್ನ ಸಾಣಿಸ್ಕೊಳ್ಳೋಣ. ಸಾಣಿಸ್ಕೊಂಡು ನೋಡಿ ಈ ರೀತಿಯಾಗಿ ಒಂದು ಬೌಲಲ್ಲಿ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ನೀಟಾಗಿ ಅದನ್ನ ನಾದ್ಕೊಳ್ಳೋಣ. ಯಾಕೆ ಅಂದರೆ ನಾವು ಮೈದಾ ಹಿಟ್ಟನ್ನ ಯಾವ ರೀತಿ ನಾವು ನೀಟಾಗಿ ಕಲಿಸ್ಕೋತೀವೋ ಅದ್ರ ಮೇಲೆ ನಮ್ಮ ಒಬ್ಬಟ್ಟು ಯಾ ಮಾಡುವಾಗ ಕಿತ್ಕೊಂಡು ಹೋಗೋದಿಲ್ಲ. ನೋಡಿ ಈ ರೀತಿಯಾಗಿ ನೀಟಾಗಿ ಅದನ್ನು ಪ್ಲೇಟಲ್ಲಾದರೂ ಹಾಕ್ಕೊಂಡು ನಾದ್ಕೋಬೋದು. ಇದೇ ರೀತಿ ಒಂದು ಅಗಲವಾದ ಒಂದು ಬೌಲಲ್ಲಿ ನೀಟಾಗಿ ಬೌಲು ಇದು ಬಾಲ್ ತೊಗೊಂಡು ಯಾವ ರೀತಿ ಹೊಡಿತೀವೋ ಆ ರೀತಿ ನೀಟಾಗಿ ಒಂದು ಮೂರು ನಾಲ್ಕು ಸಲ ನೀಟಾಗಿ ಹೊಡೆದು ಹೊಡೆದು ಅದನ್ನ ತುಂಬ ಸ್ಮೂತಾಗಿ ಈ ರೀತಿಯಾಗಿ ನಾವು ಮಾಡಿಕೊಂಡು ಅದನ್ನ ಅದ್ರ ಮೇಲೆ ನಾವು ಎಣ್ಣೆ ಹಾಕ್ಬಾರ್ದು, ಹಾಗೇ ಒನ್ ಅವರ್ ನೆನೆಸೋದಕ್ಕೆ ಬಿಡೋಣ. ಈ ಕಡೆ ನೋಡಿ ಅದೇ ಬೌ ತೊಗರಿಬೇಳೆನೂ ತೊಗೊಂಡಿದ್ದೀನಿ. ನೋಡಿ ಈ ರೀತಿಯಾಗಿದೆ ತೊಗರಿಬೇಳೆ, ನೀಟಾಗಿದೆ. ಇದನ್ನು ನಾವು ಒಂದು ಮೂರರಿಂದ ನಾಲ್ಕು ಸಲ ನೀಟಾಗಿ ವಾಶ್ ಮಾಡ್ಕೊಳ್ಳೋಣ. ವಾಶ್ ಮಾಡಿಕೊಂಡು ನಾವು ಇದನ್ನು ಚೆನ್ನಾಗಿ ನೀರಲ್ಲಿ ಹಾಗೇ ಬೇಯಿಸ್ಕೊಳ್ಳೋಣ. ಕುಕ್ಕರಲ್ಲಿ ಮಾತ್ರ ಹಾಕಬೇಡಿ, ಕುಕ್ಕರಲ್ಲಿ ಹಾಕಿದರೆ ಅದು ತುಂಬಾ ಮೆತ್ತಗಾಗೋಗುತ್ತೆ ಮತ್ತು ಹೂರಣ ಗಟ್ಟಿಯಾಗಿರೋದಿಲ್ಲ. ಹಾಗೆಯೇ ನಾವು ಹೂರಣ ಮಾಡ್ಕೊಳ್ಳೋದಕ್ಕೆ ಬೆಲ್ಲನೂ ಅದೇ ಬೌಲಲ್ಲಿ ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಸ್ವಲ್ಪ ಟೀ ಕುಡಿಯೋ ಲೋಟದಲ್ಲಿ ನೀರನ್ನು ಹಾಕ್ಬಿಟ್ಟು ನಾವು ಬಿಸಿ ಮಾಡ್ಕೊಳ್ಳೋಣ. ಬಿಸಿ ಮಾಡಿಕೊಂಡು ಈ ರೀತಿ ಒಂದು ಮ್ಯಾಶರ್ ತೊಗೊಂಡು ಈ ರೀತಿ ಮ್ಯಾಶ್ ಮಾಡಿದರೆ ಎಲ್ಲ ರೀತಿಯ ದಪ್ಪಾಗಿ ಅಥವಾ ಗಟ್ಟಿಯಾಗಿರುವಂಥ ಎಲ್ಲ ಬೆಲ್ಲನೂ ಕರಗೋಗುತ್ತೆ. ಸಾಕು, ಇದನ್ನ ಸ್ಟವ್ ಆಫ್ ಮಾಡಿ ಇಟ್ಬಿಡೋಣ. ಈ ಕಡೆ ನಾವು ನೀಟಾಗಿ ತೊಗರಿಬೇಳೆನ ನೀಟಾಗಿ ನೋಡಿಕೊಂಡು ಬೇಯಿಸ್ಕೊಳ್ಳೋಣ. ತುಂಬಾ ಅತಿಯಾಗಿ ತುಂಬ ತೆಳುವಾಗಿ ಬೇಯಿಸ್ಕೊಳ್ಳೋದು ಬೇಡ. ನೋಡಿ ಈ ರೀತಿಯಾಗಿ ಬೆಂದರೆ ಸಾಕು. ನೋಡಿ ಆಯಿತು ನಮ್ಮದು ತೊಗರಿಬೇಳೆ. ನಾವು ಇದನ್ನು ಒಂದು ಬೌಲಲ್ಲಿ ನಾವು ಸೋಸ್ಕೊಳ್ಳೋಣ. ನೀರನ್ನ ಒಂದು ಡ್ರಾಪ್ಸ್ ನೀರಿಲ್ಲದ ಹಾಗೆ ಸೋಸ್ಕೊಂಡ್ಮೇಲೆ ಅದೇ ಬೌಲಲ್ಲಿ ನಾವು ಮ್ಯಾಶ್ ಮಾಡಿಟ್ಟಿರುವಂಥ ಬೆಲ್ಲದ ನೀರನ್ನು ಹಾಕ್ಕೊಳ್ಳೋಣ. ಹಾಕ್ಕೊಂಡು ನೋಡಿ ಈ ರೀತಿಯಾಗಿ ಬೇಯೋದಕ್ಕೆ ಬಿಡೋಣ. ಬೆಂದಮೇಲೆ ಇದ್ರ ಜೊತೆಗೇ ನಾವು ಏಲಕ್ಕಿನ ಮೂರು ಹಾಕಿದ್ದೀನಿ. ಹಾಗೆ ಒಣ ಶುಂಠಿ ಇದ್ರೂ ಸಹ ಹಾಕ್ಕೋಬೋದು. ಒಣ ಶುಂಠಿ ಇಲ್ಲ ಅಂದವರು ಹಸಿ ಶುಂಠಿನೇ ಒಂದು ಇಂಚು ಜಜ್ಜಿಬಿಟ್ಟು ಹಾಕ್ಬಿಟ್ಟು ನೀಟಾಗಿ ನೋಡಿ ಇದು ತಣ್ಣಗಾಗೋದಕ್ಕೆ ಬಿಡಬೇಕು. ಒಂದು ತಟ್ಟೆಯಲ್ಲಿ ಹಾಕಿ ನಾವು ಎಲ್ಲ ಕಡೆ ಅದನ್ನು ಸ್ಪ್ರೆಡ್ ಮಾಡಿದರೆ ಅದು ನೀಟಾಗಿ ಬೇಗನೆ ತಣ್ಣಗಾಗುತ್ತೆ. ಈ ಚಿಕ್ಕದಾದ ಒಂದು ಮಿಕ್ಸಿ ಜಾರಲ್ಲಿ ಸ್ವಲ್ಪನೇ ಹಾಕ್ಕೊಂಡು ನೀಟಾಗಿ ನಾವು ರುಬ್ಕೊಳ್ಳೋಣ.
ನೋಡಿ, ಈ ರೀತಿಯಾಗಿ ಹೂರಣ ಗಟ್ಟಿಯಾಗಿ ಗಟ್ಟಿಯಾಗಿಯೂ ಇಲ್ಲದೆ ಇತ್ತಲಾಗೆ ತೆಳ್ಳಗೂ ಇಲ್ದಲೆ ಮೀಡಿಯಮ್ ಅಲ್ಲಿ ನೀಟಾಗಿ ನಾವು ರುಬ್ಕೊಳ್ಳೋಣ. ಈ ರೀತಿಯಾಗಿ ಎಲ್ಲ ಕಡೆಯೂ ಅದು ಸ್ಪ್ರೆಡ್ ಆಗಬೇಕು. ನಾವು ಹಾಕಿರುವಂಥ ಏಲಕ್ಕಿ ಮತ್ತು ಶುಂಠಿ ನೀಟಾಗಿ ರುಬ್ಕೊಂಡ್ಮೇಲೆ ಒಂದು ಸ್ಪೂನು ಅಥವಾ ಯಾವುದಾದ್ರೂ ಒಂದು ದೊಡ್ಡದಾದಂಥ ಸ್ಪೂನನ್ನು ತಗೊಂಡು ಈ ರೀತಿ ಎಲ್ಲ ಕಡೆ ನಾವು ಮಿಕ್ಸ್ ಮಾಡ್ಕೊಂಬಿಟ್ರೆ ನಮಗೆ ಹೂರ್ಣನೂ ರೆಡಿಯಾಗುತ್ತೆ. ನೋಡಿ, ಈ ರೀತಿಯಾಗಿದೆ ನಮ್ಮದು ಹೂರಣ. ನೋಡಿ, ರೆಡಿ ಆಯಿತು ಹೂರಣ. ಹೂರ್ಣನೂ ರೆಡಿ ಆಯಿತು. ನೋಡಿ, ಹಿಟ್ಟು ಯಾವ ರೀತಿ ಎಷ್ಟು ನೀಟಾಗಿ ನಾವು ಎಲ್ಲಿವರೆಗೂ ಎಳೆದ್ರೂ ಅಲ್ಲಿವರೆಗೂ ನೀಟಾಗಿ ಬರುತ್ತೆ. ಆ ರೀತಿಯಾಗಿ ನಾವು ನೆನೆಸ್ಕೊಳ್ಬೇಕು. ನಾವು ಕಲಸಿಟ್ಟಿರುವಂಥ ಒಂದು ಒಬ್ಬಟ್ಟಿನ ಹಿಟ್ಟು ನೋಡಿ ಯಾವ ರೀತಿಯಾಗಿ ನೆಂದಿದೆ, ತುಂಬಾ ಸಾಫ್ಟಾಗಿದೆ. ಇದನ್ನು ನಾವು ಲಟ್ಟಿಸ್ಕೋದಕ್ಕೆ ಒಂದು ಕವರನ್ನು ನೀಟಾಗಿ ನಾವು, ನಾನು ಈ ಕವರು ಬಟರ್ ಬಟರ್ ಕವರ್ ಇರಲಿಲ್ಲ ನನ್ನ ಹತ್ರ, ಹಾಗಾಗಿ ನಮ್ಮ ಹತ್ರ ಇರುವಂತಹ ಅಂಗಡೀಲಿ ಅಥವಾ ಯಾವುದಾದ್ರೂ ಐಟಮ್ ತರುವಾಗ ನಮಗೆ ಕವರ್ ಹಾಕಿ ಕೊಡ್ತಾರಲ್ಲ, ಆ ಕವರ್ನೇ ನಾವು ಚೌಕದಲ್ಲಿ ನಾವು ಕಟ್ ಮಾಡಿಕೊಂಡು ಎರಡು ಕಡೆ ಎಣ್ಣೆ ಹಚ್ಕೊಂಡು ಈ ರೀತಿಯಾಗಿ ಕಣಕದಲ್ಲಿ ಅದಕ್ಕೆ ಎಷ್ಟಾಗುತ್ತೋ ಅಷ್ಟು ಹೂರ್ಣನ ಒಳಗಡೆ ಇಟ್ಬಿಟ್ಟು ಈ ಥರ ಸ್ಪ್ರೆಡ್ ಮಾಡಿಬಿಟ್ಟು ನೀವು ಲಟ್ಟಣಿಗೆಯಿಂದಲೂ ಸಹ ಈ ರೀತಿಯಾಗಿ ನೀವು ಯೂಸ್ ಮಾಡಿಕೊಂಡು ಎಲ್ಲ ಕಡೆ ಈ ರೀತಿಯಾಗಿ ತೆಳುವಾಗಿ ಲಟ್ಟಿಸ್ಕೋಬೋದು. ನೋಡಿ, ಈ ರೀತಿಯಾಗಿ ಕಾದ ಹಂಚಲ್ಲಿ ನಾವು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ನಾವು ಎರಡು ಕಡೆ ಎಣ್ಣೆ ಅಥವಾ ತುಪ್ಪ ಹಾಕ್ಬಿಟ್ಟು ಬೇಯಿಸ್ಕೊಳ್ಳೋಣ. ನೋಡಿ, ಬೇಯಿಸ್ಕೊತಾ ಇದ್ದೀನಿ ಯಾವ ರೀತಿಯಾಗಿ ಅದು ಬಬಲ್ಸ್ ಬರ್ತಾ ಇದೆ. ತುಂಬ ಚೆನ್ನಾಗಿ ನಮ್ಮದು ಹೂರಣ ಚೆನ್ನಾಗಿ ನೆಂದ್ಕೊಂಡಿದೆ. ನೋಡಿ, ನಾನು ಒಂದು ಲಟ್ಟಣಿಗೆಯಲ್ಲಿ ಮಾಡಿರುವಂಥದ್ದು ಒಂದು ತೋರಿಸಿದ್ದೀನಿ. ಹಾಗೆಯೇ ಕೈಯಲ್ಲೇ ಸ್ಪ್ರೆಡ್ ಮಾಡಿಬಿಟ್ಟು ಎಲ್ಲ ಕಡೆಯೂ ನಾವು ನೋಡಿ ಇವಾಗ ಕೈಯಲ್ಲೇ ನಾನು ಮಾಡಿರೋದು ಒಂದು ತೋರಿಸ್ತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ಎಣ್ಣೆಯನ್ನು ನೀಟಾಗಿ ಎಲ್ಲ ಕಡೆ ಎಷ್ಟು ತೆಳುವಾಗಿ ನಾವು ಎಲ್ಲಿವರೆಗೂ ಸಹ ನೀಟಾಗಿ ತುಂಬ ತೆಳುವಾಗಿ ಲಟ್ಟಿಸ್ಕೋಬೋದು. ನೋಡಿ, ಹಾಗೆ ಹೋಯ್ತು, ಕೈಯಲ್ಲೇ ನಾವು ಮಾಡ್ಕೋಬೋದು. ನೋಡಿ, ಎಲ್ಲ ಕಡೆ ಎಣ್ಣೆ ಹಾಕಿ ಸ್ಪ್ರೆಡ್ ಮಾಡಿಬಿಟ್ಟು ಇದನ್ನು ಸಹ ಬೇಯೋದಕ್ಕೆ ಹಾಕಿದ್ದೀನಿ. ಎರಡು ಕಡೆಯೂ ನೀಟಾಗಿ ಬೇಯಿಸ್ಕೊಳ್ಳೋಣ. ತುಪ್ಪ ಅಥವಾ ಎಣ್ಣೆ ಎರಡನ್ನೂ ಮಿಕ್ಸ್ ಮಾಡಿ ಬೇಕಾದರೆ ನೀವು ಬೇಯಿಸ್ಕೋಬೋದು. ನೋಡಿ, ಇದೇ ರೀತಿ ಎಲ್ಲ ಒಬ್ಬಟ್ಟುಗಳನ್ನೂ ನಾವು ಬೇಯಿಸ್ಕೊಳ್ಳೋಣ. ಒಬ್ಬಟ್ಟು ಮಾಡುವಾಗ ನಮಗೆ ಹೂರಣ ಏನಾದರೂ ತೆಳುವಾಯಿತು, ನೀರಿನಂಶ ಜಾಸ್ತಿ ಆಯಿತು ಅಂದರೆ ನಾವು ಅವಲಕ್ಕಿನ ಸ್ವಲ್ಪ ಪೌಡ್ರು ಮಾಡಿಕೊಂಡು ಅದಕ್ಕೆ ಮಿಕ್ಸ್ ಮಾಡಿಕೊಂಡ್ರೆ ಆ ಒಬ್ಬಟ್ಟಲ್ಲಿ ಇರುವಂಥ ಹೂರಣದಲ್ಲಿರುವಂಥ ನೀರಿನ ಅಂಶನ ಅದು ಹೀರ್ಕೊಂಡು ಗಟ್ಟಿಯಾಗುತ್ತೆ. ಇದೊಂದು ತುಂಬ ಚೆನ್ನಾಗಿರುತ್ತೆ, ನೋಡಿ ಟ್ರೈ ಮಾಡಿ.
ನೋಡಿ, ಅದೇ ರೀತಿ ಎಲ್ಲ ಕಡೆ ನಾನು ಸ್ಪ್ರೆಡ್ ಮಾಡಿಕೊಂಡು, ನಾನು ಕೈಯಲ್ಲೇ ಸ್ಪ್ರೆಡ್ ಮಾಡಿಕೊಂಡು ನಾನು ಬೇಯಿಸ್ಕೊತಾ ಇದ್ದೀನಿ. ಎಲ್ಲ ಒಬ್ಬಟ್ಟುಗಳನ್ನು ಇದೇ ರೀತಿಯಾಗಿ ಮಾಡ್ಕೊಳ್ಳೋಣ. ನೋಡಿ ಯಾವ ರೀತಿ ಅದು ಬಬ್ಬಲ್ಸ್ ಬರ್ತಾ ಇದೆ, ಊದ್ಕೋತಾ ಇದೆ. ತುಂಬ ಚೆನ್ನಾಗಿ ಬಂದಿದೆ ಒಬ್ಬಟ್ಟು. ಈ ಒಬ್ಬಟ್ಟಿಗೆ ಕಾಂಬಿನೇಷನ್ ಆಗಿ ಇವಾಗ ಸೀಸನ್ ಇದೆ ಮಾವಿನ ಹಣ್ಣಿಂದು, ಮಾವಿನ ಹಣ್ಣಿಂದು ಶೀಕರಣೆ ಮಾಡ್ಕೊಳ್ಳೋಣ. ಈ ಒಂದು ಒಂದು ಮೂರು ಮಾವಿನ ಹಣ್ಣನ್ನು ತಗೊಂಡು ಈ ರೀತಿಯಾಗಿ ಕಟ್ ಮಾಡ್ಕೊಂಡಿದ್ದೀನಿ. ನೀಟಾಗಿ ವಾಶ್ ಮಾಡಿಕೊಂಡು ಕಟ್ ಮಾಡ್ತಾಯಿದ್ದೀನಿ. ಕಟ್ ಮಾಡಿಕೊಂಡು ಒಳಗಡೆ ಇರುವಂಥ ಪಲ್ಪನ್ನ ನಾವು ಕೈಯಿಂದ ತೆಗಿಯೋಕ್ಕಾಗೋದಿಲ್ಲ, ಹಾಗಾಗಿ ಒಂದು ಸ್ಪೂನ್ ಏನಾದರೂ ತಗೊಂಡು ನಾವು ತಗೊಳ್ಳೋಣ ನೀಟಾಗಿ. ನೋಡಿ, ಎಲ್ಲ ರೀತಿಯ ಪಲ್ಪ್ಗಳನ್ನ ತಗೊಳ್ತಾ ಇದ್ದೀನಿ ನೋಡಿ. ತುಂಬ ಸ್ವೀಟ್ ಇರುವಂತಹ ಮಾವಿನ ಹಣ್ಣನ್ನ ತಗೊಳ್ಳಿ, ತುಂಬ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿ ಬರುತ್ತೆ ಇದು. ಮಾವಿನ ಹಣ್ಣಿಗೂ ಮತ್ತು ನಮ್ಮ ಒಬ್ಬಟ್ಟಿಗೂ ತುಂಬ ಒಳ್ಳೆ ಕಾಂಬಿನೇಷನ್, ಒಂದು ಸಲ ಟ್ರೈ ಮಾಡಿ. ಈ ಮಾವಿನಹಣ್ಣು ಟೈಮಲ್ಲಿ ಮಾವಿನಹಣ್ಣು ಇರುವಾಗ ಮಾವಿನಹಣ್ಣು ಯೂಸ್ ಮಾಡ್ಕೊಳ್ಳೋಣ. ಈ ರೀತಿಯಾಗಿ ನಾನು ಎಲ್ಲ ಪಲ್ಪ್ಗಳನ್ನೂ ತೊಗೊಂಡು ಒಂದು ಮಿಕ್ಸಿ ಜಾರನ್ನ ತೊಗೊಂಡು ಅದರೊಳಗೆ ಒಂದು ಸ್ವಲ್ಪ ನೀರನ್ನ ಆ್ಯಡ್ ಮಾಡಿಕೊಂಡು ಶುಗರ್ ಒಂದು ಸ್ಪೂನ್ನ ಆ್ಯಡ್ ಮಾಡಿಕೊಂಡು ನಾನು ಇದನ್ನ ರುಬ್ಕೊಳ್ತೀನಿ. ರುಬ್ಕೊಂಡ್ಮೇಲೆ ಈ ರಾಸಾಯನ ನೋಡಿ ಎಷ್ಟು ಚೆನ್ನಾಗಾಗುತ್ತೆ. ಅದಾದಮೇಲೆ ನಮ್ಮದು ಒಬ್ಬಟ್ಟು ರೆಡಿಯಾಗಿ ಬನ್ನಿ ಸರ್ವ್ ಮಾಡೋಣ. ಯಾವ ರೀತಿಯಾಗಿದೆ ನೋಡಿ ಒಬ್ಬಟ್ಟು. ಒಬ್ಬಟ್ಟಿನ ಜೊತೆಗೆ ನಾವು ತುಪ್ಪ ಮತ್ತು ಮಾವಿನ ಹಣ್ಣಿನ ಶೀಕರಣೆನ ಎರಡನ್ನೂ ಆ್ಯಡ್ ಮಾಡಿಕೊಂಡು ತಿಂತಾಯಿದ್ರೆ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ನಾವು ಇದ್ರ ಜೊತೆಗೇ ಹಾಲಿನ ಜೊತೆಗೂ ಸಹ ನಾವು ತಿನ್ಬೋದು, ಮತ್ತು ಕಾಯಿ ಹಾಲು ಜೊತೆಗೂ ಸಹ ನಾವು ತಿನ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಒಬ್ಬಟ್ಟನ್ನ ಒಂದು ಸಲ ಟ್ರೈ ಮಾಡಿ. ಸಿಗೋಣ ನೆಕ್ಸ್ಟ್ ಬ್ಲಾಗಲ್ಲಿ. Okay, bye.